ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಮದುವೆ ಮನೆಗಳಲ್ಲಿ ಮತ್ತು ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಮಾಡುವಂತಹ ಪೈನಾಪಲ್ ಗೊಜ್ಜು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅದಕ್ಕೊಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಕಾಲ್ ಟೀ ಸ್ಪೂನ್ ಮೆಂತ್ಯ ಮೆಂತ್ಯ ಹಾಕಿದ್ಮೇಲೆ ಈ ತರ ಒಂದ್ಸಲ ಕೈ ಆಡಿಸ್ಕೊಳ್ಳಿ. ಆಮೇಲೆ ಒಂದು ಚಮಚ ಉದ್ದಿನ ಕಾಳು ಹಾಕ್ತಾ ಇದ್ದೀನಿ. ಉದ್ದಿನ ಕಾಳು ಬದಲು ಬೇಳೆನೂ ಬಳಸ್ಬೋದು. ಆಮೇಲೆ ಒಂದು ಚಮಚ ಕಡಲೆಬೇಳೆ, ಹಾಗೆ ಸುಮಾರು ಒಂದೂವರೆ ಚಮಚದಷ್ಟು ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ. ಇದೆಲ್ಲವನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮೀಡಿಯಂ ಉರಿನ ಇಟ್ಕೊಂಡು ನಾವು ಹಾಕಿರೋ ಪದಾರ್ಥಗಳೆಲ್ಲ ಸ್ವಲ್ಪ ಬಣ್ಣ ಬದಲಾಗಬೇಕು ಮತ್ತು ಒಳ್ಳೆ ಪರಿಮಳ ಬರಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಹುರಿತಿರೋ ಯಾವುದೇ ಪದಾರ್ಥನೂ ಸೀದೋಗೋದಕ್ಕೆ ಬಿಡಬಾರ್ದು. ನೋಡಿ, ಈಗ ಸ್ವಲ್ಪ ಬಣ್ಣನೂ ಬದಲಾಗಿದೆ, ಹಾಗೆ ಒಳ್ಳೆ ಪರಿಮಳನೂ ಬರ್ತಾ ಇದೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಗೊಜ್ಜು ಒಳ್ಳೆ ಬಣ್ಣ ಬರುತ್ತೆ. ಹಾಗೆ ಕಾಲ್ ಟೀ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಆಮೇಲೆ ಕಾಲ್ ಕಪ್ಪು ಒಣಕೊಬ್ಬರಿ ಹಾಕ್ತಾ ಇದ್ದೀನಿ. ಕೊಬ್ಬರಿನೇ ತಗೊಳ್ಳಿ, ಹಸಿ ಕಾಯೆಲ್ಲ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಕೊಬ್ಬರಿ ಬಳಸೋದ್ರಿಂದ ಗೊಜ್ಜನ್ನ ಸುಮಾರು ಒಂದು ವಾರಗಳ ತನಕ ಇಟ್ಕೊಂಡು ಬಳಸ್ಬೋದು. ಹಾಗೆ ಕಾಲ್ ಟೀ ಸ್ಪೂನು ಹಿಂಗ್ ಹಾಕ್ತಾ ಇದ್ದೀನಿ. ಈಗ ಇದೆಲ್ಲವನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಇದೆಲ್ಲವೂ ಒಳ್ಳೆ ಪರಿಮಳ ಬರಬೇಕು, ಹಾಗೆ ಕೊಬ್ಬರಿದು ಬಣ್ಣನೂ ಬದಲಾಗಬೇಕು. ಅಂದ್ರೆ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಸೀದೋಗೋದಕ್ಕೆಲ್ಲ ಬಿಡಬಾರ್ದು. ಮೀಡಿಯಂ ಉರಿನ ಇಟ್ಕೊಂಡು ಸುಮಾರು ಎರಡರಿಂದ ಮೂರ್ ನಿಮಿಷ ಕೈ ಬಿಡದಂಗೆ ಹುರ್ಕೋಬೇಕು. ನೋಡಿ, ಈಗ ಸುಮಾರು ಎರಡರಿಂದ ಮೂರ್ ನಿಮಿಷ ಆಗಿದೆ. ಹಾಗೆ ಹುರಿತಿರೋ ಪದಾರ್ಥಗಳೆಲ್ಲ ಇನ್ನೂ ಬಣ್ಣ ಬದಲಾಗಿದೆ, ಹಾಗೆ ಕೊಬ್ಬರಿನೂ ಕಂದು ಬಣ್ಣಕ್ಕೆ ತಿರುಗಿದೆ ಮತ್ತು ಒಳ್ಳೆ ಪರಿಮಳನೂ ಬರ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಇದು ಪೂರ್ತಿ ತಣ್ಣಗಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ಮತ್ತೆ ಇದೇ ಬಾಣ್ಲಿಗೆ ಸುಮಾರು ಎರಡು ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ್ಮೇಲೆ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ನಾಲ್ಕರಿಂದ ಐದು ಪೀಸು ಒಣಮೆಣಸಿನ್ಕಾಯಿ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಇದೆಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಉರಿನ ಮಾತ್ರ ಮೀಡಿಯಂ ಆಗಿನೇ ಇಟ್ಕೊಳ್ಳಿ, ಇಲ್ಲಾಂದ್ರೆ ಸೀದೋಗತ್ತೆ. ನೋಡಿ, ಈ ತರ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಸುಮಾರು ಅರ್ಧದಷ್ಟು ಪೈನಾಪಲ್ನ ಈ ತರ ಚಿಕ್ಕ ಚಿಕ್ಕ ಹೋಳುಗಳಾಗಿ ಹೆಚ್ಚಿಟ್ಕೊಂಡಿದ್ದೆ. ಒಂದು ಕಪ್ನಷ್ಟಿದೆ. ಈಗ ಇದನ್ನ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಎಣ್ಣೆನಲ್ಲೇ ಸುಮಾರು ಮೂರಿಂದ ನಾಲ್ಕು ನಿಮಿಷ ಹೋಳ್ಗಳೆಲ್ಲ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೋಬೇಕು. ಈ ತರ ಹುರ್ಕೊಳ್ಳೋದ್ರಿಂದ ಇದ್ರಲ್ಲಿರೋ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡತ್ತೆ ಮತ್ತು ಈ ತರ ಎಣ್ಣೆನಲ್ಲಿ ಹುರ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿರತ್ತೆ. ಹಾಗೆ ಎಲ್ಲಾ ಪದಾರ್ಥಗಳನ್ನು ಚೆನ್ನಾಗಿ ಹುರಿದು ಮಾಡೋದ್ರಿಂದ ಗೊಜ್ಜು ವಾರಗಟ್ಲೆ ಇಟ್ಕೋಬಹುದು. ನೋಡಿ, ಈಗ ಸುಮಾರು ಮೂರ್ ನಿಮಿಷ ಆಗಿದೆ. ಪೈನಾಪಲ್ ಹೋಳ್ಗಳೆಲ್ಲ ಸ್ವಲ್ಪ ಮೆತ್ತಗಾಗಿದೆ. ಈಗ ಇದಕ್ಕೆ ಕಾಲ್ ಟೀ ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸುಮಾರು ನಿಂಬೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣ ಸ್ವಲ್ಪ ನೀರ್ ಹಾಕಿ ನೆನೆಸಿ ಕಿವುಚಿ ರಸನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹುಳಿ ಹಾಕಿದ್ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸುಮಾರು ಎರಡು ಚಮಚದಷ್ಟು ಜೋನಿ ಬೆಲ್ಲ ಹಾಕ್ತಾ ಇದ್ದೀನಿ. ನೀವು ಯಾವುದೇ ಬೆಲ್ಲನಾದ್ರೂ ಬಳಸ್ಬೋದು. ಇದು ಉಪ್ಪು ಹುಳಿ ಖಾರ ಸಿಹಿ ಎಲ್ಲ ಹದವಾಗಿದ್ರೇನೆ ಗೊಜ್ಜು ಚೆನ್ನಾಗಿ ಬರೋದು. ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಹೋಳೆಲ್ಲ ಬೇಯೋದಕ್ಕೆ ಈಗ ಇದಕ್ಕೆ ಅರ್ಧ ಕಪ್ನಷ್ಟು ನೀರ್ ಹಾಕ್ತಾ ಇದ್ದೀನಿ. ನೀರ್ ಹಾಕಿದ್ಮೇಲೆ ಉರಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಉಪ್ಪು ಹುಳಿ ಬೆಲ್ಲ ಹಾಕಿದ್ಮೇಲೆ ಒಂದೆರಡು ಕುದಿ ಬರ್ಬೇಕು. ಅದಕ್ಕೆ ಮೇಲೆ ಒಂದು ಮುಚ್ಚಳ ಮುಚ್ಚಿ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಪೈನಾಪಲ್ ಹೋಳು ಬೇಯೋಷ್ಟರಲ್ಲಿ ಹುರಿದಿಟ್ಕೊಂಡಿರೋ ಮಸಾಲಾನ ನುಣ್ಣಗೆ ರುಬ್ಕೊಳ್ಳೋಣ.
ನೋಡಿ, ಈಗ ಹೋಳುಗಳೆಲ್ಲ ಉಪ್ಪು ಹುಳಿ ಬೆಲ್ಲದಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲಾನ ಸೇರಿಸ್ತಾ ಇದ್ದೀನಿ. ಮಸಾಲಾನು ತುಂಬಾ ನುಣ್ಣಗೆ ರುಬ್ಕೊಂಡಿರ್ಬೇಕು. ಮಸಾಲ ಹಾಕಿದ್ಮೇಲೆ ಎಲ್ಲದ್ರ ಜೊತೆ ಹೊಂದ್ಕೊಳ್ಳೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲ ಉಳಿದಿತ್ತು, ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಅದನ್ನು ಸೇರಿಸ್ತಾ ಇದ್ದೀನಿ. ಮಸಾಲನೆಲ್ಲ ಹಾಕಿ ಮಿಕ್ಸ್ ಮಾಡುವಾಗ ಸ್ವಲ್ಪ ಗಟ್ಟಿ ಆಗತ್ತೆ, ಹಂಗಾಗಿ ಮತ್ತೆ ಅರ್ಧ ಕಪ್ ನೀರ್ ಹಾಕ್ತಾ ಇದ್ದೀನಿ. ನೀರ್ ಹಾಕಿದ್ಮೇಲೆ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸುಮಾರು ಎರಡರಿಂದ ಮೂರ್ ನಿಮಿಷ ಕುದಿಸ್ಕೋಬೇಕು. ನೋಡಿ, ಈಗ ಸುಮಾರು ಎರಡರಿಂದ ಮೂರ್ ನಿಮಿಷ ಆಗಿದೆ, ಕುದಿಯೋದಕ್ಕೆ ಶುರುವಾಗಿದೆ. ಇಷ್ಟಾದ್ರೆ ಸಾಕು. ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗತ್ತೆ. ಇದು ನೀರ್ ತರ ಇರಬಾರ್ದು, ಯಾಕೆಂದ್ರೆ ನಾವು ಮಾಡ್ತಾ ಇರೋದು ಗೊಜ್ಜಾಗಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿನೇ ಇರ್ಬೇಕು. ಈಗ ಇದಕ್ಕೆ ಕಾಲ್ ಟೀ ಸ್ಪೂನ್ ಹಿಂಗ್ ಹಾಕ್ತಾ ಇದೀನಿ. ಹಿಂಗ್ ಹಾಕಿದ್ಮೇಲೆ ಉರಿನ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಪೈನಾಪಲ್ ಗೊಜ್ಜು ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಪೈನಾಪಲ್ ಗೊಜ್ಜು ಮಾಡೋದು ಹೇಗೆ ಅಂತ. ಇದನ್ನ ಮದುವೆ ಮನೆಗಳಲ್ಲಿ ಮತ್ತು ಎಲ್ಲಾ ತರದ ಫಂಕ್ಷನ್ಗಳಲ್ಲಿ ಸೈಡ್ ಡಿಶ್ ಆಗಿ ಮಾಡ್ತಾರೆ. ಆದ್ರೆ ಇದನ್ನ ದೋಸೆ, ರೊಟ್ಟಿ, ಚಪಾತಿ ಹಾಗೆ ಬಿಸಿ ಅನ್ನಕ್ಕೂ ಹಾಕೊಂಡು ತಿನ್ಬೋದು. ನೀವು ಒಂದ್ಸಲ ಈ ತರ ಮಾಡಿ ನೋಡಿ, ಹಾಗೆ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.